Hi friends, welcome back to my channel Grow with Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಒಂದಿನ ಮನೆ ಹೋಮ್ ಟೂರ್ ಮಾಡ್ತೀನಿ. idly ಗೆ ಒಂದು ರೆಸಿಪಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಗ್ರೇವಿ, ಅದನ್ನು ಮಾಡಿದೆ, ವೀಡಿಯೋ ಮಾಡಿದ್ದೀನಿ ಆಲ್ರೆಡಿ. ಅದನ್ನು ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ. ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ idly ಗೆ ಅದು. ನಮ್ಮ ತಾಯಿ ಮಾಡ್ತಾಯಿದ್ರು, ಅದನ್ನು ನೋಡ್ಕೊಂಡಿದ್ದೆ ನಾನು. ಬಟ್ ನಾನು ತಿನ್ನಲ್ಲ. ಅದು ಯಾವ ರೀತಿ ಮಾಡೋದು, ಅದು ತುಂಬ ಪ್ರೊಸೆಸ್ ಇದೆ. ಅದು ತುಂಬ ಕ್ಲೀನಿಂಗ್ ಅಂತೂ ಸಖತ್ ಹಿಡಿಯುತ್ತೆ, ಕ್ಲೀನಿಂಗ್ ಪ್ರೊಸೆಸ್ ಅಂತೂ. ಅದು ಕ್ಲೀನ್ ಮಾಡಿಸ್ಕೊಂಡು ಬಂದರೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು, ಬಟ್ ಮಾಡಿಕೊಟ್ಟಿರಲಿಲ್ಲ. ಅರ್ಧಂಬರ್ಧ ಮಾಡಿಕೊಟ್ಟಿದ್ರು. ನನ್ನ ಹಸ್ಬೆಂಡ್ ಮಾಡಿಕೊಟ್ರು, ಫುಲ್ ಕ್ಲೀನ್ ಎಲ್ಲ ಇಟ್ಟಿದ್ದರು. ಅದನ್ನು ನಾನು ಯಾವ ರೀತಿ ರೆಸಿಪಿ ಶೇರ್ ಮಾಡಿದ್ದೀನಿ ನೋಡಿ. ತುಂಬ ಸಖತ್ತಾಗತ್ತೆ. ಎಷ್ಟು idly ಗಂತೂ ಸಖತ್ತಾಗಿ ಇನ್ಸ್ಟೆಂಟ್ ದೋಸೆ ಮಿಕ್ಸ್ ಮಾಡಿದ್ದೀನಿ ಮಿಲೆಟ್ಸಲ್ಲಿ. ಮಿಲೆಟ್ಸು ಮತ್ತು ಎಲ್ಲ ಥರ ಬೇಳೆಕಾಳುಗಳೆಲ್ಲ ಹಾಕಿ ಇನ್ಸ್ಟೆಂಟ್ ದೋಸೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ನಾವು ಅರ್ಧ ಗಂಟೆ ಮುಂಚೆ ಕಲಸಿಟ್ಕೊಂಡು ಆರಾಮಾಗಿ ದೋಸೆ ಹಾಕ್ಕೋಬೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾಡಿದಂತೆ ನೋಡಿ, ವಿಡಿಯೋ ನೋಡಿಬಿಟ್ಟು ಆಮೇಲೆ ಕಮೆಂಟ್ ಮಾಡಿ.
ಫಸ್ಟ್ ಪೇಸ್ಟ್ ಮಾಡ್ಕೊತೀನಿ. ಅದಕ್ಕೇನೇನು ತೊಗೊಂಡಿದ್ದೀನಿ ಹೇಳ್ತೀನಿ. ಒಂದು 3 ಈರುಳ್ಳಿ, 1 ಇಂಚು ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು. ಇದು ಬೆಳ್ಳುಳ್ಳಿ ಪೇಸ್ಟ್ ಮಾಡಿಬಿಟ್ಟಿದ್ನಲ್ಲ, ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ಕೋತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ ನಾನು. ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಇದು ನೋಡಿ, ಬೋಟಿ ಹಿಂದ್ಲ ದಿನವೇ ಎಲ್ಲ ತೊಳೆದು ಕ್ಲೀನ್ ಮಾಡಿ ಚೆನ್ನಾಗಿ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಆ ನೀರೆಲ್ಲ ತೆಗೆದು ಇನ್ನೊಂದು ಸಲ ತೊಳೆದು ತೆಗೆದಿಟ್ಟಿರೋದು, ಫ್ರಿಜ್ಜಲ್ಲಿ ಇಟ್ಟಿತ್ತು. ಅದನ್ನು ಹಾಕಿ ಮಾಡ್ತಾಯಿದ್ದೀನಿ ಬೋಟಿ ಗೊಜ್ಜನ್ನ. ಕುಕ್ಕರ್ಗೆ ಎಣ್ಣೆ ಹಾಕೋತಾ ಇದ್ದೀನಿ ಒಂದು ಸ್ವಲ್ಪ, ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಆ ಜಾಲರಿಲಿ ತೆಗೆದು ಮತ್ತೆ ಇನ್ನೊಂದು ಸಲ ತೊಳೆದೆ ನಾನು. ಕೈ ಹಾಕಲ್ಲ ನಾನು, ಹಾಗೆ ತೊಳೆದ್ಬಿಟ್ಟು ಜಾಲರಿಲಿ ತೆಗೆದು ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೀಬೇಕು, ಅದು ಮೇನ್ ಅದೇ ಇರೋದು ಇದರಲ್ಲಿ. ಬೋಟಿ ಗೊಜ್ಜು ಮಾಡುವಾಗ ಬೋಟಿ ಎಲ್ಲ ತಂದಾಗ ಅದನ್ನೆಲ್ಲ ಕ್ಲೀನ್ ಮಾಡೋದೇ ಇರೋದು. ಇವಾಗ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ನೀರಲ್ಲಿ ಮತ್ತೆ ತೊಳೆದಿದ್ನಲ್ಲ, ಹಾಗಾಗಿ ನೀರೆಲ್ಲ ಹೋಗಬೇಕು, ಡ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು idly ಹಿಟ್ಟು ರುಬ್ಬಿಟ್ಟಿದ್ನಲ್ಲ, ಎಷ್ಟು ಚೆನ್ನಾಗಿ ಉಕ್ಕು ಬಂದಿತ್ತು. ತುಂಬ ಅಕ್ಕಿ ನಾನು ನೆನೆಸಿದ್ದು ತುಂಬ ಲೇಟು, 2 ಅವರ್ಸ್ ನೆನೆಸ್ಬಿಟ್ಟು ರುಬ್ಬಿದ್ದೆ, ಹಾಗೂ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಉಪ್ಪು ಹಾಕ್ಕೊಂಡು ಕಲಸಿಟ್ಕೊಳ್ಳೋಣ. ನಾನು ಯೂಶ್ವಲಿ ರುಬ್ಬುವಾಗಲೇ ಹಾಕ್ಬಿಡ್ತೀನಿ ಉಪ್ಪನ್ನ, ಬಟ್ ಇವತ್ತು ಹಾಕಿರಲಿಲ್ಲ. ಇವಾಗ ಉಪ್ಪು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ತುಂಬ ಜಾಸ್ತಿ ಜೋರು ಜೋರಾಗಿ ಹಿಂಗೆ ಮಾಡಬಾರ್ದು, idly ಸಾಫ್ಟ್ನೆಸ್ ಹೊಟ್ಟೋಗ್ಬಿಡುತ್ತೆ. ಹಾಗೆ ಇದು ಗ್ರೀಸ್ ಮಾಡ್ಕೊತಾ ಇದ್ದೀನಿ. idly ಪ್ಲೇಟ್ಸ್ಗೆಲ್ಲ ಆಯಿಲ್ ಗ್ರೀಸ್ ಮಾಡಿಕೊಂಡು idly ಹಾಕೋತಾ ಇದ್ದೀನಿ. ಒಂದೆರಡು ಟ್ರಿಪ್ಪು ತೆಗೆದುಬಿಟ್ರೆ ಬೇಗ ಬೇಗ ಹಾಕೋಕ್ಕೆ, ಎಲ್ರಿಗೂ ಹಾಕ್ಕೊಡೋಕ್ಕೆ ಸರಿಯಾಗುತ್ತೆ. ಹಾಗಾಗಿ ಫಸ್ಟು idly ಇಟ್ಬಿಡೋಣ ಅದ್ರ ಜೊತೇಲಿ ಅಂತ ಅಂದ್ಬಿಟ್ಟು ಇಡ್ಲಿಗೆ ಇಟ್ಕೊತಾ ಇದ್ದೀನಿ. ಬೆಳಗ್ಗೆ ಟೈಮು ಎಷ್ಟು ಕೆಲಸ ಇರುತ್ತೆ ಅಂದರೆ ನಿಜವಾಗ್ಲೂ ಅಷ್ಟು ಅರ್ಜೆಂಟಲ್ಲಿ ಮಾಡಿದ್ರೂ ಮುಗಿಯಲ್ಲ, ಅಷ್ಟು ಇರುತ್ತೆ ಕೆಲಸಗಳು ಎಲ್ರಿಗೂ ಲೇಡೀಸ್ಗೆ. ಈ ಕಡೆ ಫ್ರೈ ಆಗ್ತಾಯಿತ್ತು, ಇದು ಸ್ವಲ್ಪ ಡ್ರೈ ಆಗ್ತಾಯಿದೆ ಈ ಕಡೆ. ಈ ಥರ ಡ್ರೈ ಆಗಬೇಕು. ಇಷ್ಟು ಡ್ರೈ ಆಗಿದಾಗ ನಾನು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ರುಬ್ಬಿಟ್ಕೊಂಡಿದ್ನಲ್ಲ, ಅರಿಶಿನ ಹಾಕಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕಿದು. ಇದು ಹಸಿ ವಾಸನೆ ಎಲ್ಲ ಹೋಗಬೇಕು, ಈ ಶುಂಠಿ ಬೆಳ್ಳುಳ್ಳಿದು ಅದೆಲ್ಲ ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಸೆಕೆಂಡ್ ಪೇಸ್ಟ್ ಏನು ಮಾಡ್ಕೋತಾ ಇದ್ದೀನಿ ಅಂದರೆ ತೆಂಗಿನಕಾಯಿ ಅರ್ಧ ಹೋಳು ಹಾಕ್ಕೊಂಡಿದ್ದೀನಿ, ಚಕ್ಕೆ 1 ಇಂಚು, ಲವಂಗ ಒಂದು 4, ಮೆಣಸು ಒಂದು 5-6 ಕಾಳು ಮೆಣಸಿದೆ, ಮತ್ತು ಒಂದು ಟೊಮೆಟೊ. ನಾನು ಚಿಲ್ಲಿ ಇದು ಪೌಡ್ರು ಮತ್ತು ಧನಿಯಾ ಪೌಡ್ರು ಮುಗ್ದೋಗ್ಬಿಟ್ಟಿತ್ತು, ಮನೇಲೇ ಮಿಕ್ಸಿಲೇ ಮಾಡಿಟ್ಕೊಂಡಿದ್ದೆ, ಅದು ಖಾಲಿಯಾಗಿದೆ, ಅದು ಸ್ವಲ್ಪ ಹಾಕೋತಾ ಇದ್ದೀನಿ ಧನಿಯಾ ಪೌಡ್ರು. ಚಿಲ್ಲಿ ಪೌಡ್ರು ಸ್ವಲ್ಪ ಇತ್ತು ಚಿಲ್ಲಿ ಪೌಡ್ರು ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿಲ್ಲೀಸ್ನು ಹಾಕೋತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನು ಹುರುಗಡ್ಲೆ ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ಇವಾಗ ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಇವಾಗ ನಾನು ಮಸಾಲ ಹಾಕ್ಕೊಂಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಕಾಯಿ, ಚಕ್ಕೆ, ಲವಂಗ, ಟೊಮೊಟೊ ಮತ್ತು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಹಾಕ್ಕೊಂಡು 4 ಕಾಳು ಕಡಲೆ ಹುರುಗಡ್ಲೆ ಹಾಕ್ಕೊಂಡು ಗ್ರೈಂಡ್ ಮಾಡಿರೋದು. ಇವಾಗ ನೀರು ಎಷ್ಟು ಬೇಕು, ತುಂಬ ನೀರು ಹಾಕ್ಕೋಬಾರ್ದು. ಇದು ಸೆಮಿ ಗ್ರೇವಿ, ಇದು ಈತ ಕಡೆ ಗಟ್ಟಿನೂ ಅಲ್ಲ, ಈತ ಕಡೆ ತೆಳುನೂ ಅಲ್ಲ, ಸಾರು ಥರನೂ ಅಲ್ಲ, ಆ ಥರ ಗ್ರೇವಿ ಮಾಡ್ಕೋಬೇಕು ಇಡ್ಲಿಗೆ. ತುಂಬ ಗಟ್ಟಿನೂ ಮಾಡ್ಕೊಂಡ್ರೆ ಇಡ್ಲಿಗೆ ಚೆನ್ನಾಗಾಗಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಕುಕ್ ಮಾಡ್ಕೊತೀನಿ ಇದನ್ನು, ಪ್ರೆಷರ್ ಕುಕ್ ಮಾಡ್ಕೊತೀನಿ. ಒಂದು 4ರಿಂದ 5 ಸಲ ಕೂಗ್ಸಿದ್ದೀನಿ. ಫಸ್ಟೇ ಆ ಥರ ಕೂಗ್ಸ್ಕೋಬೇಕು. ಇದು ಸೋರೆಕಾಯಿ, ಎಳೆಯ ಸೋರೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕೋಬೇಕು ಅದಕ್ಕೆ, ಬಟ್ ಮೊದಲೇ ಹಾಕ್ಬಿಟ್ಟು ಕೂಗಿಸ್ಬಿಟ್ರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಸಿ ಅವರೆಕಾಳು, ಇದನ್ನು ಅಷ್ಟೇ ಕ್ಲೀನ್ ಮಾಡಿ ಎಲ್ಲ ತೆಗೆದು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಮೊದಲೇ ಹಾಕಬಾರ್ದು. ಇವಾಗ ಒಂದು 5 ಸಲ ಕೂಗ್ಸ್ಕೊಂಡಿದ್ದೆ ನಾನು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಬೆಂದಿದೆ ಅಂತಂದರೆ ಆಯಿಲೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೆಂದಿದೆ, ನಿಮ್ಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಅಷ್ಟು ಚೆನ್ನಾಗಾಗುತ್ತೆ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಚೆನ್ನಾಗಾಗಿದೆ ಅಂತ. ಇದು ಕೂಗಿದೆ, 5 ಸಲ ಕೂಗಿರೋದ್ರಿಂದ ಚೆನ್ನಾಗಿ ಬೆಂದಿದೆ. ಇವಾಗ ಹಾಕೊಳ್ಳೋಣ ಈಗ ಅವರೆಕಾಳು.
ಮತ್ತು ಸೋರೆಕಾಯಿನ ಇವಾಗ ಹಾಕೋತಾ ಇದ್ದೀನಿ. ಮೊದಲೇ ಹಾಕ್ಬಿಟ್ರೆ ಎಲ್ಲ ಕರ್ಗೋಗ್ಬಿಡುತ್ತೆ, ಹಾಗಾಗಿ ಒಳ್ಳೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೋಬೇಕು. ಸೋರೆಕಾಯಿ ಮತ್ತು ಅವರೆಕಾಳು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳೋಣ. ಇವಾಗ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಮೊದಲೇ ಉಪ್ಪಾಕಿ ಬೋಟಿಗೆಲ್ಲ ಬೇಯಿಸಿರೋದ್ರಿಂದ ಅವರೆಕಾಳು ಮತ್ತು ಸೋರೆಕಾಯಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ಅವರೆಕಾಳು ಬೇಯಷ್ಟು. ತುಂಬ ನೀರು ಹಾಕೋಬಾರ್ದು, ಸೋರೆಕಾಯಿ ಕೂಡ ಬೆಂದ ಮೇಲೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡೆ, ಒಂದು ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಈ ಕಡೆ idly ಆಗಿತ್ತು, ಒಂದು ಟುಪ್ಪು ತೆಗಿತಾ ಇದ್ದೀನಿ. ಇದು ಕೂಡ ತುಂಬ ಸಾಫ್ಟಾಗಿ ಬಂದಿತ್ತು. ತುಂಬ ಲೇಟಾಗಿ ನೆನೆಸಿ ರುಬ್ಬಿದ್ರೂ ತುಂಬ ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿ ಬಂದಿತ್ತು. ಇಡ್ಲಿಗೂ ಮತ್ತು ಬೋಟಿ ಗೊಜ್ಜಿಗೂ ತುಂಬ ಒಳ್ಳೆ ಕಾಂಬಿನೇಷನು. ಹಾಗಾಗಿ ಅದು ಅರ್ಜೆಂಟಾಗಿ ನೆನೆಸ್ಬಿಟ್ಟು ಮಾಡಿದ್ದೆ ಇಡ್ಲಿನ. ಚೆನ್ನಾಗಿ ಬಂದಿತ್ತು idly. ಮತ್ತು ಇದು ಎಲ್ಲರೂ ಅಂತ ಇದ್ರು ತುಂಬ ಚೆನ್ನಾಗಾಗಿದೆ, ಒಳ್ಳೆ ಏನಕ್ಕೆ ಮಾಡೋದೇ ಇಲ್ವಲ್ಲ ನೀನು ಅಂತ ಕೇಳ್ತಾಯಿದ್ರು. ನಾನು ಮಾಡೇ ಇಲ್ಲ ಗೊತ್ತಾ, ಇದು ಸೆಕೆಂಡ್ ಟೈಮ್ ಅಷ್ಟೇ ನಾನು ಮಾಡ್ತಾಯಿರೋದು. ಈಗ ತಿಂಗಳಲ್ಲೇ 2 ಸಲ ಮಾಡಿಬಿಟ್ಟೆ, ನಾನು ಮಾಡೇ ಇರಲಿಲ್ಲ. ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ ಇದು, ಮಾಡೇ ಇರಲಿಲ್ಲ ನಾನು. ಬಟ್ ನನಗೆ ಅದೆಲ್ಲ ಆಗೋದೇ ಇಲ್ಲ, ಕ್ಲೀನಿಂಗು ಅದು ಇದು ಎಲ್ಲ ನೋಡೋಕ್ಕೂ ಆಗಲ್ಲ, ಹಾಗಾಗಿ ತರಿಸ್ತಾನೇ ಇರಲಿಲ್ಲ ನಾನು. ಇನ್ನೊಂದು ಸಲನೂ ಇಟ್ಬಿಟ್ಟೆ idly, 2 ಸಲ ಇಟ್ಬಿಟ್ಟು ಆಮೇಲೆ ಒಟ್ಟಿಗೆ ಕೊಡೋಕ್ಕೆ ಸರಿ ಹೋಗುತ್ತೆ ಅಂತ. ಇವಾಗ ತೆಗಿತಾ ಇದ್ದೀನಿ ನೋಡಿ. ಒಂದು ಸಲ ಕೂಗಿಸ್ಕೊಂಡೆ ನಾನು ಸೋರೆಕಾಯಿ ಅವರೆಕಾಳು ಹಾಕಿದ್ಮೇಲೆ ಒಂದೇ ಒಂದು ಸಲ ವಿಷಲ್ ಹಾಕ್ಸ್ಕೊಂಡಿದ್ದಷ್ಟೇ. ಈಗ ನೋಡಿ ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ ಅಂದರೆ ನಿಮಗೆ ಗೊತ್ತಾಗ್ತಾ ಇದೆ, ನೋಡಿದಾಗಲೇ ಗೊತ್ತಾಗುತ್ತೆ. ಅರ್ಧ ರೆಸಿಪಿ ನೋಡಿದಾಗಲೇ ಚೆನ್ನಾಗಿ ಕಾಣಿಸ್ಬಿಟ್ರೆ ಆಗಿದೆ ಅಂದರೆ ಇದು ತುಂಬ ಟೇಸ್ಟ್ ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ. ನನ್ನ ಹಸ್ಬೆಂಡ್ ಬಂದು ನೋಡ್ತಾ ಇದ್ದಾರೆ ಹೆಂಗಾಗಿದೆ ಅಂತ, ಅವ್ರಿಗೆ ತುಂಬ ಇಷ್ಟ ಅದು. ನೋಡಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ಚೆನ್ನಾಗಿ ಎಲ್ಲ ಸಮಾಗಿ ಕುಕ್ಕಾಗಿದೆ. ಬೋಟಿ ಎಲ್ಲ 5 ಸಲ ಕುಗ್ಸ್ಕೊಂಡಿರೋದಕ್ಕೆ ಅದು ಚೆನ್ನಾಗಿ ಬೆಂದಿದೆ. ಅವರೆಕಾಳು ಸೋರೆಕಾಯಿ ಕೂಡ ಒಂದೇ ಒಂದು ಸಲ ಕುಗ್ಸಿದ್ದು, ಎಲ್ಲ ಸೇರಿ ಒಳ್ಳೆ ಇದು ಗ್ರೇವಿ ಆಗಿದೆ ನೋಡಿ. ಸೋರೆಕಾಯಿ ಕೂಡ ಇಷ್ಟೇ ಬೇಯಿಸ್ಕೋಬೇಕು, ತುಂಬ ಜಾಸ್ತಿ ಬೇಯಿಸಬಾರ್ದು, ಕರ್ಗೋಗುತ್ತೆ. ಎಲ್ಲ ಸೇರಿ ಒಳ್ಳೆ ಟೇಸ್ಟ್ ಕೊಡ್ತಾಯಿತ್ತಂತೆ ಎಲ್ಲ ಹಾಗೆ ಅಂತಿದ್ರು, ನಾನು ತಿನ್ನಲ್ಲ, ತುಂಬ ಚೆನ್ನಾಗಾಗಿದೆ ಗ್ರೇವಿ ಅಂತ. ಒಂದು ಸಲ ಮಾಡಿ ನೋಡಿ, ನಿಮ್ಮ ಮನೆಯವ್ರಿಗೆಲ್ರಿಗೂ ಇಷ್ಟ ಆಗುತ್ತೆ, ಮಾಡಿಬಿಟ್ಕೊಡಿ. ಇವಾಗ ಇಡ್ಲಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದು ಕಪ್ಗೆಲ್ಲ ಹಾಕ್ಕೊಟ್ರೆ ಅಷ್ಟು ತಿನ್ನೋಕ್ಕೆ ಆಗಲ್ಲ, ಹಾಗಾಗಿ ನಾನು ಹಾಗೇ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ಗ್ರೇವಿನ. ನೋಡಿ ಈ ಥರ ಇರಬೇಕು, ಸೆಮಿ ಲಿಕ್ವಿಡ್ ಗ್ರೇವಿ ಇರಬೇಕು ಇಡ್ಲಿಗೆ. ತುಂಬ ಡ್ರೈ ಮಾಡ್ಕೊಂಬಿಟ್ರು idly ತಿನ್ನೋಕ್ಕಾಗಲ್ಲ, ಈ ಥರ ರಸ ಇರಬೇಕು, ಸೆಮಿ ಲಿಕ್ವಿಡ್. ತುಂಬ ಸಾರು ಥರನೂ ಮಾಡೋಕ್ಕೆ ಹೋಗ್ಬಾರ್ದು. ಈ ಥರ ಇದ್ದರೆ ಇಡ್ಲಿಗೆ ತುಂಬ ಚೆನ್ನಾಗಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ.
ನೋಡಿ, ಸಖತ್ ಇಷ್ಟಪಟ್ಟರು. ನಾನು ತಿನ್ನಲ್ವಲ್ಲ, ಅವರೆಕಾಳು ಸೋರೆಕಾಯಿ ಹಾಕ್ಕೊಂಡು ಅದೇ ಮಸಾಲ ಸ್ವಲ್ಪ ತಗೊಂಡು ಹಾಕ್ಕೊಂಡು ನಾನು ಮಾಡ್ಕೊಂಡು ತಿಂತಾಯಿದ್ದೀನಿ. ನೋಡಿ, ಇದು millets, one type of millets ಯಾವುದು ಅಂತ ನನಗೂ ಗೊತ್ತಿಲ್ಲ. ನಾನು ಮಿಲೆಟ್ಸಲ್ಲೆಲ್ಲ ಮಾಡ್ತಾಯಿರ್ತೀನಿ, ಬಟ್ ಯಾವ ಯಾವುದು ಅಂತ ಕನ್ಫ್ಯೂಸು ನನಗೆ. ಇದು ಒಂದೇ ಥರ
ಅಲ್ಲಿ ನೋಡಿ, ಇದು ಮಿಲೆಟ್ಸು, ಯಾವುದೋ ಒಂದು ಟೈಪ್ ಆಫ್ ಮಿಲೆಟು 2 kg ತರಿಸಿದ್ದೀನಿ. ಇದರಲ್ಲಿ ಇನ್ಸ್ಟಂಟ್ ದೋಸೆ ಪೌಡ್ರು ಮಾಡಿಸ್ತಾ ಇದ್ದೀನಿ. ತುಂಬ ಒಳ್ಳೆಯದು ಇದು. ಅಕ್ಕಿದ್ಗಿಂತ ನೀವು ಶುಗರ್ ಕಂಪ್ಲೇಂಟ್ ಇರೋರು, ಅದು ಇದು ಹೆಲ್ತ್ ಇಶ್ಯೂಸ್ ಇರೋರು, ಮತ್ತು ಡಯಟ್ ಮಾಡೋರು, ಎಲ್ಲದಕ್ಕೂ ಅಕ್ಕಿ ಯೂಸ್ ಮಾಡದಿರೋರೆಲ್ಲ ಇದನ್ನು ಆರಾಮ್ಸೆ ಯೂಸ್ ಮಾಡ್ಕೋಬೋದು. ಇದರಲ್ಲಿ ನಾನು ಏನೇನು ಹಾಕ್ತೀನಿ ಅಂತಂದರೆ ನೋಡಿ, ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದು ತೊಗರಿಬೇಳೆ 2 kg ಮಿಲೆಟ್ಸ್ಗೆ ಒಂದು 1/4 kg ಹಾಕ್ತೀನಿ.
ಮಮ್ಮ ಹೋಗಿದೆ ಹೋಗಿದೆ.
ಇದು 1/4 kg, ಉದ್ದಿನಬೇಳೆ ಕಾಲು, ಇದು ಬಾರ್ಲಿ, ಇದು 1 ಕಪ್ಪಷ್ಟು ಹಾಕ್ತೀನಿ. ಕಡಲೆಬೇಳೆ ಇದು 1 ಕಪ್ ಹಾಕ್ತೀನಿ. ಹೆಸರು ಕಾಳು, ಹೆಸರು ಬೇಳೆನಾದರೂ ಹಾಕ್ಬೋದು, ಹೆಸರು ಕಾಳಾರು ಹಾಕ್ಬೋದು. ಇದು 1 ಕಪ್ ಹಾಕ್ತೀನಿ. ಆಮೇಲೆ ಮೆಂತ್ಯ ಹಾಕ್ತೀನಿ, ಒಂದು 50 ಗ್ರಾಮ್ಸ್ ಅಷ್ಟು ಹಾಕ್ತೀನಿ. ಎಲ್ಲ ಸೇರುತ್ತೆ ನಿಮಗೆ.
ಅಯ್ಯೋ ಮಮ್ಮ,
ದೋಸೆ ಹಾಕುವಾಗ ಅರ್ಧ ಗಂಟೆ ಮುಂಚೆ ನೀರು ಹಾಕ್ಬಿಟ್ಟು ಕಲಸಿಟ್ಕೊಂಬಿಟ್ರೆ ಈ ಪೌಡ್ರನ್ನ ನಿಮ್ಗೆ ಎಷ್ಟು ಬೇಕೋ 2 ಕಪ್ಪ 3 ಕಪ್ಪ ಎಷ್ಟು ಕಪ್ ಬೇಕೋ ಅಷ್ಟನ್ನ ಕಲಸಿಟ್ಕೊಂಬಿಡೋದು ಒಂದು ಅರ್ಧ ಗಂಟೆ ಮುಂಚೆ. ಆಮೇಲೆ ದೋಸೆ ಹಾಕೋದು. ಇದಕ್ಕೆ ಬೇಕಾದ್ರೆ ನೀವು ಅವಲಕ್ಕಿನ ಹಾಕಿ ಪೌಡ್ರ್ ಮಾಡಿಸ್ಕೋಬೋದು. ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪು 1 ಕಪ್ಪಷ್ಟು ಅವಲಕ್ಕಿ ಹಾಕ್ಬಿಡಿ ಪೌಡ್ರ್ ಮಾಡಿಸೋವಾಗ. ನಿಮಗೆ ಸಾಫ್ಟ್ ದೋಸೆ ಹೆಂಗೆ ಬರುತ್ತೆ ಅದೇ ಥರನೇ ಬರುತ್ತೆ, ತುಂಬ ಚೆನ್ನಾಗಿ. ಇನ್ಸ್ಟೆಂಟ್ ಪೌಡ್ರ್ ಇದು. ಅರ್ಜೆಂಟ್ ಕೆಲ್ಸಕ್ಕೆ ಹೋಗೋರಿಗೆಲ್ಲನೂ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಈ ಕಪ್ಪು ಒಂದು 1/4 kg ಎಷ್ಟು ಹಿಡಿಯುತ್ತೆ ಇದು. ಈ ಕಪ್ಪಲ್ಲಿ 1 ಕಪ್ಪು ಇದು ಬಾರ್ಲಿ. ಇದು ನಿಮಗೆ ಉದ್ದಿನ ಕಾಳು ಥರ ಕಾಣಿಸುತ್ತೆ, ಬಟ್ ಬಾರ್ಲಿ ಇದು. ಇದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ, ಮಿಲೆಟ್ಸ್ಗೆ ಇದರೊಳಗಡೆ.
ಮಮ್ಮಿ ನಾನು ಹಾಕ್ಕೊಡ್ತೇನೆ ಇದು.
ಇದು ನೋಡಿ ತೊಗರಿಬೇಳೆ, ಇದು 1 ಕಪ್ಪು ಇಟ್ಕೊ. ಇದನ್ನು ಮಿಲೆಟ್ಸ್ಗೆ ಹಾಕ್ತಾಯಿದ್ದೀನಿ ಮಿಲ್ ಮಾಡ್ಸೋಕ್ಕೆ. ಹಾಕು, ಒಂದು ಸೈಡಿಂದ ಹಾಕು. ಹಾಂ, ಹಾಕು. 1 ಕಪ್ ಹೆಸ್ರು ಕಾಳು, ಉದ್ದಿನ ಬೇಳೆ ಇದು 1 ಕಪ್, ಒಂದು 3/4 ಕಪ್ ಹಾಕಿದ್ದೀನಿ, ಹಾಕು. 1 ಕಪ್ಪು ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಹಾಕು.
ಮೆಂತ್ಯ ಒಂದು 50 ಗ್ರಾಮ್ ಹಾಕಿದ್ದೆ, ಅದು ಸ್ಕಿಪ್ ಹಾಕ್ಬಿಟ್ಟಿದ್ದೆ ವೀಡಿಯೋದಲ್ಲಿ. ಹಾಕ್ಬಿಟ್ಟು ಪೌಡ್ರು ಮಾಡಿಸಿರೋದು ನೋಡಿ, ಈ ರೀತಿ ಬರುತ್ತೆ ಪೌಡ್ರು, ಇನ್ಸ್ಟೆಂಟ್ ಪೌಡ್ರು. ಇದಕ್ಕೆ ಬೇಕಾದ್ರೆ ನೀವು 1 kg ಅಷ್ಟು ಬ್ರೌನ್ ರೈಸ್ ಕೂಡ ಹಾಕ್ಕೋಬೋದು, ಅದು ತುಂಬ ಒಳ್ಳೆಯದು.
ಲಾಸ್ಟ್ ಟೈಮ್ ಮಾಡಿಸಿದಾಗ ನಾನು ಬ್ರೌನ್ ರೈಸು ಹಾಕಿದ್ದೆ, ಈ ಸಲ ಹಾಕಿಲ್ಲ. ಇದನ್ನು ಅರ್ಧ ಗಂಟೆ ಮುಂಚೆ ಕಲಸಿಟ್ಕೊಂಬಿಟ್ಟು ನೀವು ನಿಮ್ಗೆ ಅದಕ್ಕೆ ಕ್ಯಾರೆಟ್ ತುರಿದು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಏನು ಸೊಪ್ಪಾರು ಹೆಚ್ಚಾಕಿ, ಕ್ಯಾರೆಟು, ಗೆಡ್ಡೆಕೋಸು ಯಾವುದಾದ್ರೂ ತರಕಾರಿನ ತುರಿದು ಹಾಕ್ಬಿಟ್ಟು ನೀವು ದೋಸೆ ಮಾಡ್ಕೊಂಡ್ರಂತೂ ಸಖತ್ತಾಗಿ ಬರುತ್ತೆ. ದೋಸೆ ತುಂಬ ಒಳ್ಳೆಯದು, ಹೆಲ್ತ್ಗೂ ಕೂಡ ಒಳ್ಳೆಯದು. ಇನ್ಸ್ಟೆಂಟಾಗೂ ಮಾಡ್ಕೋಬೋದು. ನೀವು ಯಾವಾಗ ಬೇಕಂದರೆ ಆವಾಗ ಕಲಸಿಟ್ಕೊಂಡು ಮಾಡ್ಕೋಬೋದು. ಮಾಡಿ ನೀವು ಒಂದ್ಸಲ ಟ್ರೈ ಮಾಡಿ. ಇದರಲ್ಲಿ ಮುಖ ಫುಲ್ ಡಲ್ ಆಗಿಬಿಟ್ಟಿತ್ತು, face pack ಮಾಡ್ತಾಯಿದ್ದೀನಿ.
ಮೊಸರು ತೊಗೊಂಡಿದ್ದೀನಿ ಒಂದು ಸ್ಪೂನು, ಆಮೇಲೆ ಮುಲ್ತಾನಿ ಮಿಟ್ಟಿ ಒಂದು ಸ್ಪೂನು, ಮತ್ತು ಸ್ಯಾಂಡಲ್ ಪೌಡ್ರು ಒಂದು ಸ್ಪೂನ್ ಹಾಕಿದ್ದೀನಿ, ಸ್ಯಾಂಡಲ್ವುಡ್ ಪೌಡ್ರು ಒಂದು ಸ್ಪೂನು, ಒಂದು ಸ್ವಲ್ಪ ಟೊಮೆಟೊ ಜ್ಯೂಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೇನು ಹಾಕ್ತೀನಿ ಸ್ಪೆಷಲಾಗಿ ಒಂಚೂರು ಹಾಗೇ ನೋಡ್ತಾಯಿರಿ. ಆಲೂಗಡ್ಡೆ ತೊಗೋತಾ ಇದ್ದೀನಿ. ಇದನ್ನು ತುರಿದ್ಬಿಟ್ಟು ಇದು ರಸ ಹಾಕೋತೀನಿ. ಪಿಗ್ಮೆಂಟೇಷನ್ಗೆ ತುಂಬ ಒಳ್ಳೆಯದು ಆಲೂಗಡ್ಡೆ ರಸ. ಡೈಲಿ ಹಚ್ಚಿ ನೀವು ಒಂದು ತಿಂಗಳು ಡೈಲಿ ಹಚ್ಚಿ ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಯಾವ ಮೆಡಿಸನ್ನು ಬೇಕಾಗಿಲ್ಲ ಇದರ ರಸ ಮುಂದೆ. ಡೈಲಿ ಹಚ್ಚೋದೇ ಇಲ್ಲ, ಅದೇ ಪ್ರಾಬ್ಲಮ್ಮು. ಎಷ್ಟು ರಸ ಬರುತ್ತೆ ನೋಡಿ. ಹಾಗೆ ಜಸ್ಟ್ ನಾನು ಗ್ರೇಟ್ ಮಾಡಿದಷ್ಟೇ, ನೀವು ಗ್ರೈಂಡ್ ಮಾಡಲೇಬೇಕು ಅಂತ ಏನಿಲ್ಲ. ಇನ್ನೇನೋ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಮಿಕ್ಸ್ ಮಾಡ್ತೀನಿ, ತೋರಿಸ್ತೀನಿ. ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ಇದಕ್ಕೆ. ಮಿಕ್ಸ್ ಮಾಡಿ ನೋಡೋಣ. ಆಗಿಲ್ಲ ಅಂತಂದರೆ ಇನ್ನೂ ಅರ್ಧ ಆಲೂಗಡ್ಡೆ ಇದೆಯಲ್ಲ, ಅದರದ್ದು ನಾನು ರಸ ತೊಗೋತೀನಿ. ಸ್ಕಿನ್ ಟೈಟ್ನಿಂಗು, ರಿಂಕಲ್ಸ್ ಫ್ರೀ ಆಗುತ್ತೆ, ಮತ್ತು ಬ್ಲಾಕ್ ಸ್ಪಾಟ್ಸ್ ಎಲ್ಲ ಕಡಿಮೆ ಆಗುತ್ತೆ, ಮತ್ತು ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ. ಇಷ್ಟು ಬೆನಿಫಿಟ್ಸ್ ಇದೆ ಇದರಲ್ಲಿ. ಇನ್ನೊಂದು ಸ್ವಲ್ಪ ಬೇಕು, ಗಟ್ಟಿಯಾಗಿದೆ ಪೇಸ್ಟ್ ಥರ. ಇದನ್ನೇ ಹಚ್ಕೋಬೋದು. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನಾನು ರಸ ಹಾಕ್ತೀನಿ. ಅಲ್ಲ, ಅದನ್ನು ಸ್ಕ್ವೀಸ್ ಮಾಡ್ಕೊತೀನಿ ಸ್ವಲ್ಪ, ಇದರಲ್ಲಿ ಗ್ರೇಟ್ ಮಾಡ್ಕೊತೀನಿ. ವೇಸ್ಟ್ ಮಾಡೋದು ಬೇಡ ಅದಕ್ಕೆ. ಇದು ಪಲ್ಪ್ ಪಲ್ಪ್ ಥರ ಇದೆ, ಗಟ್ಟಿದು. ಹುಳಿ ಹುಳಿ ಟೊಮೊಟೊ ಆದರೆ ಚೆನ್ನಾಗಿ ರಸ ಬರುತ್ತೆ. ಇದು ಪಲ್ಪ್ ಥರ ಇರುತ್ತೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಗ್ರೇಟ್ ಮಾಡಿಕೊಂಡು ಹೇಗೆ ಬರುತ್ತೆ ರಸ ಅಂತ ನೋಡಿ. ಈಗ ಇದು ಒಳ್ಳೆ ಸರಿಯಾಗಿದೆ ಕನ್ಸಿಸ್ಟೆನ್ಸಿ ಮುಖಕ್ಕೆ ಹಚ್ಚೋಕ್ಕೆ.
ನೋಡಿ, ಕಸ್ತೂರಿ ಅರಿಶಿನ ಇದೊಂದು ಸ್ವಲ್ಪ ಹಾಕ್ತೀನಿ. ಇದ್ರೂ ಹಾಕೋಬೋದು, ಇಲ್ಲ ಮಾಮೂಲಿ ಅರಿಶಿನನಾದರೂ ಹಾಕೋಬೋದು. ಒಳ್ಳೆ ಗ್ಲೋಯಿಂಗ್ ಬರುತ್ತೆ ಮುಖಕ್ಕೆ, ಫ್ರೆಶ್ ಆಗಿರುತ್ತೆ ನೋಡಿ, ಕರೆಕ್ಟಾಗುತ್ತೆ. ಇವಾಗ ಆಲೂಗಡ್ಡೆ ರಸನೂ ಇತ್ತಲ್ಲ, ಟೊಮೆಟೊ ರಸನೂ ಎಲ್ಲ ಸೇರ್ತು ಒಳ್ಳೆ ಪ್ಯಾಕ್ ಇದು ಮುಖಕ್ಕೆ. ನೋಡಿ, ಮುಖ ತೊಳ್ಕೊಂಬಂದಿದ್ದೀನಿ. ಕ್ಲಿಯರಾಗಿ ಆಗುತ್ತೆ ಸ್ಕಿನ್ನು. ನಾನು ತುಂಬ ಬಿಸಿಲಲ್ಲಿ ಪ್ರೊಟೆಸ್ಟು ಅದು ಇದು ಅಂತ ಇತ್ತು ನನಗೆ, ತುಂಬ ಓಡಾಡ್ಬಿಟ್ಟಿದ್ದೀನಿ ಬಿಸಿಲಲ್ಲಿ. ಹೆಂಗಾಗಿದೆ ಅಂದರೆ ನನ್ನ ಸ್ಕಿನ್ನು ನಿಜವಾಗ್ಲೂ ನನಗೇನೆ ನಾನೇನ ಅಂತ ಅನ್ನಿಸೋ ಥರ ಬ್ಲ್ಯಾಕ್ ಸ್ಪಾಟ್ಸ್ಗಳು ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ. ನೋಡಿ, ನಂದು ಸೆನ್ಸಿಟಿವ್ ಸ್ಕಿನ್ನು. ನಾನು ಬಿಸಿಲಲ್ಲಿ ಹೋದರೆ ಸಾಕು ನನಗೆ ಇದೇ ಥರನೇ ಆಗ್ಬಿಡುತ್ತೆ. ಬಿಸಿಲಲ್ಲಿ ಹೋದರೆ ಹೀಗೆ ಆಗೋದು. ತುಂಬ ಬಿಸಿಲಲ್ಲೇ ಓಡಾಡ್ಬಿಟ್ಟಿದ್ದೀನಿ.
ಈ ಪೇಸ್ಟ್ನ ಇವಾಗ ಅಪ್ವರ್ಡ್ ಡೈರೆಕ್ಷನಲ್ಲಿ ಹಚ್ಕೊಳ್ಳೋಣ. ನಾವು ಏನೇ ಹಚ್ಚಿದ್ರು ಸ್ಕಿನ್ಗೆ, ಮುಖಕ್ಕೆ ಅಪ್ವರ್ಡಲ್ಲೇ ಹಚ್ಚಬೇಕು. ಈ ಥರ ಹಚ್ಕೊಳ್ಳೋಣ ನೀಟಾಗಿ. ನಾನು ಅದರಲ್ಲೇ ಸ್ಪೂನಲ್ಲೇ ಹಚ್ಚುತ್ತಾ ಇದ್ದೀನಿ. ಒಂಚೂರು ಜಾಗ ಬಿಡದಂತೆ ನೀಟಾಗಿ ಕವರಪ್ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೋಬೇಕು. ನೀವು ವಾರಕ್ಕೊಂದ್ಸಲನಾದರೂ ಮಾಡ್ಕೊಂಡ್ರೂ ಆಗುತ್ತೆ. ನಾನು ಮಾಡೋದೇ ಇಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಮಾಡ್ತಾ ಇರಬೇಕು. ಇದು ಕಂಟಿನ್ಯೂಸಾಗಿ ಮಾಡ್ತಾಯಿದ್ರೆ ಸ್ಕಿನ್ನು ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ತುಂಬ ಚೆನ್ನಾಗಾಗುತ್ತೆ. ಏನೇ ಇದಿದ್ರೂ ಪಿಗ್ಮೆಂಟೇಷನು ಏನಿದ್ರೂ ಕಡಿಮೆ ಆಗಿಬಿಡುತ್ತೆ. ಆಲೂಗಡ್ಡೆ ಮತ್ತು ಟೊಮೆಟೊ ರಸ ಯೂಸ್ ಮಾಡ್ತೀವಲ್ಲ, ಅದೆಲ್ಲ ಕಲೆ ಎಲ್ಲ ತೆಗೆಯುತ್ತೆ. ಮತ್ತು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ, ಮುಲ್ತಾನಿ ಮಿಟ್ಟಿ ಅಕ್ಕಿ ಹಿಟ್ಟು ಎಲ್ಲ ಹಾಕಿರೋದ್ರಿಂದ ಸ್ಕಿನ್ನು ಟೈಟ್ನಿಂಗ್ ಆಗುತ್ತೆ, ರಿಂಕಲ್ಸ್ ಫ್ರೀ ಆಗುತ್ತೆ. ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ಕಿನ್ಗೆ ಇದು. ನೀಟಾಗಿ ಹಚ್ಕೋತಾ ಇದ್ದೀನಿ. ಮತ್ತು ಜಾಸ್ತಿ ಮಸಾಜ್ ಕೂಡ ಮಾಡಬಾರದು ಸ್ಕಿನ್ಗೆ. ಈಗ ಹಚ್ಬಿಟ್ಟು ತುಂಬಾ ಡ್ರೈ ಆಗಕ್ಕೆ ಬಿಡಬಾರ್ದು. ತುಂಬ ಡ್ರೈ ಆಗಿಬಿಟ್ರೂ ಅದು ಎಳ್ದಂಗೆ ಎಳ್ದಂಗೆ ಬಿಟ್ಕೋತಾ ಇರುತ್ತಲ್ಲ, ಅಲ್ಲದೆ ಅದು ಸ್ಕಿನ್ನು ಮತ್ತೆ ರಿಂಕಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ 10 ನಿಮಿಷ ಸಾಕು. 10 ನಿಮಿಷ ಬಿಟ್ಬಿಟ್ಟು ನಾವು ಅದನ್ನೇ ಒದ್ದೆ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒದ್ದೆ ಮಾಡಿಕೊಂಡು ಈ ಥರ ಸಾಫ್ಟ್ ಅದು ಮೆತ್ತಗಾಗುತ್ತಲ್ಲ, ಒಣಗಿದ್ದಿದ್ದು ಮೆತ್ತಗಾಗುತ್ತಲ್ಲ, ಆವಾಗ ನಾವು ಹೀಗೆ ಲೈಟಾಗಿ ಈ ಥರ ಮಸಾಜ್ ಮಾಡ್ಕೋಬೇಕು. ಅದರಲ್ಲೇ ರೌಂಡ್ ಇದರಲ್ಲಿ ಸರ್ಕ್ಯುಲರ್ ಮೋಷನಲ್ಲಿ ನೀಟಾಗಿ ಸ್ವಲ್ಪ ಮಸಾಜ್ ಥರ ಮಾಡ್ಕೊಂಡು ತೊಳ್ಕೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ ಸ್ಕಿನ್ನು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಇದನ್ನು ಮಾಡಿ ವಾರಕ್ಕೊಂದ್ಸಲನಾದ್ರು ಟ್ರೈ ಮಾಡಿ ಇದನ್ನು.
ಉಳಿದಿದ್ದನ್ನ ಕತ್ತಿಗೆಲ್ಲ ಹಚ್ಕೋತಾ ಇದ್ದೀನಿ. ನಾವೆಲ್ಲಿ ನಾವು ಬಿಸಿಲಿಗೆ ಎಕ್ಸ್ಪೋಸ್ ಆಗ್ತೀವಲ್ಲ, ಅಲ್ಲೆಲ್ಲ ನಾವು ನಮಗೆ ಇದಾಗ್ಬಿಟ್ಟಿರುತ್ತೆ, ಟ್ಯಾನ್ ಆಗಿಬಿಟ್ಟಿರುತ್ತೆ, ಅಲ್ಲಿ ಹಚ್ಕೋತಾ ಇರೋದು. ಇಷ್ಟು ಡ್ರೈ ಆದರೆ ಸಾಕು, ತುಂಬ ಡ್ರೈ ಆಗಕ್ಕೆ ಬಿಡೋದು ಬೇಡ. ಎಳೀತಾ ಇದೆ ನನಗೆ ಆಲ್ರೆಡಿ. ಇಷ್ಟಾದರೆ ಸಾಕು, ತೊಳ್ಕೊಂಬರ್ತೀನಿ. ಒಂದು ನಿಧಾನಕ್ಕೆ ತೊಳಿಬೇಕು, ತುಂಬ ಜೋರು ಜೋರಾಗಿ ಜೋರು ಜೋರಾಗಿ ಉಜ್ಜಬಾರ್ದು. ಮೆಲ್ಲಗೆ ಒದ್ದೆ ಮಾಡಿಕೊಂಡು ನಿಧಾನಕ್ಕೆ ಈಗ ಸರ್ಕ್ಯುಲರ್ ಮೋಷನಲ್ಲಿ ಹಿಂಗೆ ಮಾಡಿ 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 ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಇವಾಗ ನೋಡಿ, ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ ಮುಂಚೆ ಇದ್ದಿದ್ದಕ್ಕೂ ಇವಾಗಕ್ಕೂ.
ಟ್ಯಾನ್ ಬಂದಿದೆ ನನಗೆ.
ಬಟ್ ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಬೇಕು, ವಾರಕ್ಕೊಂದ್ಸಲನಾದ್ರು ನಾವು ಮಾಡ್ಕೋತಾ ಇರಬೇಕು, ಆವಾಗಲೇ ಒಳ್ಳೆ ರಿಸಲ್ಟ್ ಬರುತ್ತೆ.
ವಾರಕ್ಕೊಂದ್ಸಲನಾರು ಹಚ್ಚಬೇಕು ಈ ಥರ, ವಾರಕ್ಕೆ ವೀಕ್ಲಿ ಟ್ವೈಸಲ್ಲಿ. ಹಾಗಾಗಿ ಇದನ್ನು ಮಾಡ್ಕೋಬೇಕು. ನಾನು ಟೈಮ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೋತೀನಿ. ನಿಮ್ಗೆ ನಾನು ಏನೇನೋ ರೆಮಿಡೀಸ್ ಮಾಡ್ಕೋತೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದೇ ಬ್ಲ್ಯಾಕ್ ಸ್ಪಾಟ್ಸ್ಗಳು ತುಂಬ ಇದೆ ನನಗೆ. ಈಗ ಒಂದು ವರ್ಷ ಟೂ ಇಯರ್ಸಿಂದ ತುಂಬ ಓಡಾಡ್ತೀನಲ್ಲ ನಾನು ಬಿಸಿಲಲ್ಲಿ, ಹಾಗಾಗಿ ತುಂಬ ಆಗೋಗಿದೆ. ಮೊದಲೆಲ್ಲ ಇರಲಿಲ್ಲ ನನಗೆ. ಬಟ್ ಮಾಡ್ಕೋತಾ ಇರಬೇಕು. ನನಗೆ ಟೈಮೇ ಇಲ್ಲ, ಹಚ್ಕೊಳ್ಳೋದೇ ಇಲ್ಲ ಇವತ್ತು.
ಇವತ್ತು ಹಚ್ಕೊಂಡಿದ್ದೆ, ಒಂದೇ ಸಲ ಹಚ್ಚಿದ್ದಕ್ಕೆ ಸ್ಕಿನ್ನೆಲ್ಲ ಸಾಫ್ಟಾಗಿದೆ, ಗೊತ್ತಾಗುತ್ತೆ ನಿಮಗೆ ರಿಸಲ್ಟು. ವೀಕ್ಲಿ ಟ್ವೈಸ್ ಹಚ್ಕೋಬೇಕು ನಾನು ಕೂಡ. ಚೆನ್ನಾಗಿ ಬಂದಿದೆ. ನನ್ನ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕೆ ಎಲ್ಲರಿಗೂ thank you so much. ನಿಮ್ಗೆ ಏನು ಅನಿಸುತ್ತೆ ವಿಡಿಯೋ ಫುಲ್ ಕಂಪ್ಲೀಟಾಗಿ ನೋಡಿ ನನಗೆ ಕಮೆಂಟ್ ಮಾಡಿ, ನನ್ನ ಹೊಸ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much.